ಐವತ್ತಾರು ದಿನದ ಗಿಡ ಇದು. ಸೊ ಇದಕ್ಕೆ ವಿಲ್ಟ್ ಕಂಟ್ರೋಲ್ ಆಗಿದೆ, ವೈರಸ್ ಇಲ್ಲ, ಬಿಂಗಿ ವೈರಸ್ಸು, ಅಂಗಮಾರಿ ಇಲ್ಲ. ಸೊ ಗಿಡ ಹೆಲ್ತಿಯಾಗಿದೆ, ಫ್ಲವರ್ ಸೆಟಪ್ಪು, ಫ್ರೂಟ್ ಸೆಟಪ್ ಚೆನ್ನಾಗಿದೆ, ಬ್ರಾಂಚಸ್ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆಲ್ಲ ಮೂಲ ಕಾರಣ ಏನಂದರೆ, ಸೊ ಇವರು ರಾಸಾಯನಿಕ ಗೊಬ್ಬರಗಳು ಒಟ್ಟಾರೆ ಈ ಒಂದು ಭೂಮಿಗೆ ಬಳಸಿಲ್ಲ. ಮತ್ತು ರಾಸಾಯನಿಕ ಗೊಬ್ಬರ ಬಳಸದೆ ಹೆಂಗೆ ಸರ್ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂದರೆ, ನೋಡಿ ಇದಕ್ಕೆ ಸ್ಟಾರ್ಟಿಂಗಿಂದ ಪ್ರತಿ ವಾರಕ್ಕೊಂದ್ಸರಿ ವೈರಿಗನ್ನು ಒಂದೊಂದು ಪೀಸ್ ಕೊಟ್ಕೊಂಡ್ಬಂದಿದ್ದಾರೆ. ಸೊ ವೈರಿಗಾನ್ ಕೊಟ್ಟಿರೋದ್ರಿಂದ ಇದರಲ್ಲಿ ರೂಟಿಂಗ್ ಚೆನ್ನಾಗಿದೆ, ಗ್ರೋತಿಂಗ್ ಚೆನ್ನಾಗಿ ಬಂದಿದೆ, ಫ್ಲವರ್ ಸೆಟಪ್ ಚೆನ್ನಾಗಿದೆ, ಫ್ರೂಟ್ ಸೆಟಪ್ ಚೆನ್ನಾಗಿದೆ, ವಿಲ್ಟ್ ಕಂಟ್ರೋಲ್ ಆಗಿದೆ, ವೈರಸ್ ಕಂಟ್ರೋಲ್ ಆಗಿದೆ. ಸೊ ಇಷ್ಟೆಲ್ಲ ಬೆನಿಫಿಟ್ಟು ಒಂದು ಸಿಂಗಲ್ ಪ್ರಾಡಕ್ಟಿಂದ ಬರ್ತಾ ಇದೆ. ಸೊ ದಯವಿಟ್ಟು ವೈರಿಗನ್ನು ರೆಗ್ಯುಲರಾಗಿ ಬಳಸೋದ್ರಿಂದ ಈ ಒಂದು ಬೆನಿಫಿಟ್ಗಳನ್ನ ನೀವು ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮ ತೋಟದಲ್ಲಿ ಏನಾದರೂ ವೈರಸ್ಸು, ವಿಲ್ಟು, ಅಂಗಮಾರಿ ಸಮಸ್ಯೆಗಳಿದ್ದು ಟೊಮೊಟೊ ಬೆಳೆಗಳಲ್ಲಿ ಅಥವಾ ಹೂವಿನ ಬೆಳೆಗಳಲ್ಲಿ ಏನಾದರೂ ಇದ್ದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ, ಸಂಪೂರ್ಣ ಮಾಹಿತಿನ ನಾವು ನಿಮ್ಗೆ ಒದಗಿಸ್ತೀವಿ. ಹಾಗೆ ಅದಕ್ಕೆ ಬೇಕಾದಂಥ ಪ್ರಾಡಕ್ಟು ನಾವು ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.